ಮೈಸೂರಿನ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಆಯೋಜಿಸಿದ್ದ ಅಗರಬತ್ತಿ ಸಂಸ್ಥೆಯ ಸಿಬ್ಬಂದಿಗಳಿಗೆ ಮತದಾನ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಕೈಗಾರಿಕಾ ಇಲಾಖೆ ಜಂಟಿ ನಿರ್ದೇಶಕ ದಿನೇಶ್ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಅಗರಬತ್ತಿ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂಆರ್ ಸುರೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಚುನಾವಣಾ ಆಯೋಗ ನಮ್ಮ ದೇಶ ನಮ್ಮ ದೇಶದ ಮತ್ತು ಶಾಂತಿಯುತ ಎಂ ಪಿ ಎಲೆಕ್ಷನ್ ಇರ್ಬೋದು, ಆ ಮತದಾನದ ದಿನಾಂಕದಂದು ಹೋಗಿ ಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದಕ್ಕೆ ಜಿಲ್ಲೆನಲ್ಲಿ ಎಲ್ಲ ಕೈಗಾರಿಕೆ
ದೂರದರ್ಶನದೊಂದಿಗೆ ದಿನೇಶ್, ಮತದಾನ ಮಾಡುವುದು ಪ್ರತಿಯೊಬ್ಬ ಮತದಾರರ ಕರ್ತವ್ಯವಾಗಿದ್ದು, ಪ್ರತಿಯೊಬ್ಬರೂ ಮತದಾನದ ಪ್ರಾಮುಖ್ಯತೆ ಕುರಿತು ಅರಿಯಬೇಕು. ಕೈಗಾರಿಕಾ ವಲಯದಲ್ಲಿ ಕೆಲಸ ಮಾಡುತ್ತಿರುವ ಪ್ರತಿಯೊಬ್ಬರೂ ಮತದಾನ ಮಾಡಬೇಕೆಂದು ಮನವಿ ಮಾಡಿದರು.
ಹಮ್ಮಿಕೊಂಡಿದ್ದೇವೆ. ಆ ಪ್ರಕಾರ ಇವತ್ತು ನಾವು ಸೈಕಲ್ ಬ್ರ್ಯಾಂಡ್ ಅಗರಬತ್ತಿ ಘಟಕದಲ್ಲಿ ಕಾರ್ಯನಿರ್ವಹಿಸ್ತಿರುವಂಥ ಎಲ್ಲ ನಮ್ಮ ಕಾರ್ಮಿಕ ಬಂಧುಗಳಿಗೆ ಈ ಮತದಾನದ ಜಾಗೃತಿ ಬಗ್ಗೆ ಮತ್ತು ಮತದಾನದಲ್ಲಿ ಅವರು ಯಾವ ರೀತಿಯ ಕೆಲಸ ಕೆಲಸ ನಿರ್ವಹಿಸ್ಬೋದು, ವೋಟರ್ಸ್ ಹೆಲ್ಪ್ಲೈನ್ ಆ್ಯಪ್ ಇರ್ಬೋದು ಅಥವಾ ಸಿ ವಿಜಿಲ್ ಆ್ಯಪ್ ಬಗ್ಗೆ ಇರ್ಬೋದು, ಎಲ್ಲ ಮಾಹಿತಿಗಳನ್ನು ಅವ್ರಿಗೆ ಇವತ್ತು ನಾವು ನೀಡಿದ್ದೇವೆ.
ಈ ದಿನ ಕೇಂದ್ರ ಸರ್ಕಾರದ ಸ್ವೀಪ್ ಸಮಿತಿಯಿಂದ
ಎಂಆರ್ ಸುರೇಶ್, ಮತದಾನ ಮಾಡುವ ಮೂಲಕ ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸಬೇಕು, ಉತ್ತಮ ಸರ್ಕಾರಕ್ಕಾಗಿ ಮತ ಚಲಾಯಿಸುವುದು ಅತಿ ಮುಖ್ಯ ಎಂದು ತಿಳಿಸಿದರು.
ವಿಚಾರವಾಗಿ ಸಾಕಷ್ಟು ಮಾಹಿತಿ ಯಾರೂ ಕೂಡ ತಪ್ಪಿಸ್ಕೊಳ್ಬಾರ್ದು, ನಿಮ್ಮ ಪ್ರಜಾಪ್ರಭುತ್ವದ ಈ ಹಬ್ಬದಲ್ಲಿ ತಮ್ಮ ವೋಟಿಂಗ್ ಅನ್ನ ಮಾಡಬೇಕು ಅಂತ ಅವರಿಗೆ ಒತ್ತಿ ಒತ್ತಿ ವಿಷಯಗಳನ್ನ ತಿಳಿಸಲಾಯಿತು. ನಾವು ಕೂಡ ಆಸ್ ಅ ಸೈಕಲ್ ಪ್ಯೂರ್ ಅಗರಬತ್ತಿ ನಾವು ಕೂಡ ನಮ್ಮ ಎಂಪ್ಲಾಯೀಸ್ಗಳಿಗೆ ಹೇಗೆ ಪ್ರೇರಣೆ ಮಾಡಬೇಕು, ಅವರು ವೋಟ್ ಹಾಕ್ಲಿಕ್ಕೆ ಏನು ಮಾಡಬೇಕು ಅನ್ನೋದನ್ನ ನಾನಾದರೂ ಅದನ್ನು ಕಾರ್ಯರೂಪಕ್ಕೆ ತಂದು ಈ ಬಾರಿ ಹೆಚ್ಚಿನ ಮತದಾನ ಆಗುವಂತೆ ನೋಡ್ಕೊಳ್ತೇನೆ ಅಂತ ನಾನಾದರೂ ತಿಳಿಸ್ತಾ ಇದ್ದೆ.